ನಮ್ಮ ರಾಮನಗರ ಜಿಲ್ಲೆಯಲ್ಲಿ ನಾಗಡಿ ಕ್ಷೇತ್ರ ಕ್ಷೇತ್ರ ಭದ್ರಾಪುರ ಈ ಗ್ರಾಮದಲ್ಲಿ ಅನ್ನೋ ಒಂದು ಹೆಣ್ಮಗಳು ರೈಲ್ವೆ ಟ್ರ್ಯಾಕ್ನಲ್ಲಿ ಬಿದ್ದಿದ್ದು ಮಾಹಿತಿ ಗೊತ್ತಾಗಿದೆ ಇದು ಮೇಲ್ನೋಟಕ್ಕೆ ತಲೆಗೆಲ್ಲ ಒಡೆದಾಕಿದ್ದು ಎಲ್ಲ ದಾಖಲೆಗಳೆಲ್ಲ ಕೂಡ ಇದೆ ಸೊ ಭಾಳ ಅನುಮಾನಾಸ್ಪದವಾದಂಥ ಇದೊಂದು ಕೊಲೆ ಕೇಸನ್ನು ಈಗಾಗಲೇ ನಮ್ಮ ಪೊಲೀಸರು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ ನಾನು ಕುಟುಂಬದವರು ಮತ್ತು ಊರಿನ ಕೆಲ ಪ್ರಮುಖರು ಕೇಳಿದೆ ಅವರು ಯಾರ ಮೇಲೂ ಅನುಮಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆದರೂ ಅವ್ರು ಹೇಳಿದ್ರು ನಾವು ಇನ್ವೆಸ್ಟಿಗೇಷನ್ ಮಾಡಲೇಬೇಕು ಎಲ್ಲ ಆಂಗಲ್ ಅಲ್ಲೂ ಇನ್ವೆಸ್ಟಿಗೇಷನ್ ಮಾಡಬೇಕು ಅಬಿ ಸೈಡ್ ತಗೊಳ್ಳೋದು ಬೆಟರ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರ ಚಿಂತೆ ಯಾಕೆ ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು ಹೌದಾ ಹೇಗೆ ಬಾಸ್ ವಾಲ ಬಾಸ್ ವಾಲ ಬಿ ದ ಬಾಸ್ ಈಗ ಅದೇ ತನಿಖೆ ನಮ್ಮ ಡಾಕ್ಟರ್ಸ್ ಕೂಡ ಪೋಸ್ಟ್ ಮಾರ್ಟಮ್ ಕಳಿಸಿ ಎಫ್ ಎಸ್ ಎಲ್ ರಿಪೋರ್ಟ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಕಾಯ್ತಾ ಇದ್ದಾರೆ ಬಟ್ ಎಲ್ಲ ಆ ಹೆಣ್ಮಗಳು ಹಾಸ್ಟೆಲಿಂದ ಇದ್ದು ರಜಕ್ಕೆ ಬಂದಿದ್ರು ಹೆಣ್ಣುಮಗಳು ಟ್ರೈಬಲ್ ಹುಡುಗಿ ಮೂಗಿ ಕಿವಿನೂ ಕೇಳಿಸ್ತಾ ಇಲ್ಲ ಬಾಯಲು ಮಾತಾಡೋಕ್ಕಾಗ್ತಿಲ್ಲ ಆದರೆ ಎಲ್ಲ ಥರದ ಜ್ಞಾನ ಎಲ್ಲ ಕೂಡ ಚೆನ್ನಾಗಿ ಇತ್ತು ಇದು ಹಾಸ್ಟೆಲಲ್ಲಿ ಆ ಹೆಣ್ಮಗಳು ಕಲಿತಾ ಇರು ಅನ್ನೋದು ಕೂಡ ಮಾಹಿತಿ ಇದೆ ತವರೆಕೆರೆ ತಗೋ ಸೊ ತಾಯಿ ತಗೋ ನಾನು ಮಾತಾಡಿದ್ದೀನಿ ಆ ಸೋದರಿ ತಗು ಮಾತಾಡಿದ್ದೀನಿ ಅವ್ರಿಗೆ ನಾವು ನ್ಯಾಯ ಕೊಡಿಸ್ಬೇಕದು ನಮ್ಮೆಲ್ಲರ ಕರ್ತವ್ಯ ಪೊಲೀಸ್ ಅಧಿಕಾರಿಗಳಿಗೆ ಸಂಪೂರ್ಣವಾದಂಥ ಅವ್ರಿಗೆ ನಾವು ಯಾರು ಇಂಟರ್ಫಿಯರ್ ಆಗೋಗಲ್ಲ ಯಾವ ಒತ್ತಡಕ್ಕೂ ಯಾರೂ ನಾವು ಮಣಿದಿಲ್ಲ ಅವ್ರಿಗೆ ಸಂಪೂರ್ಣವಾಗಿ ಬಿಡ್ತೀವಿ ಇನ್ವೆಸ್ಟಿಗೇಷನ್ ಎಲ್ಲ ಆ್ಯಂಗಲಲ್ಲೂ ಮಾಡಲಿ ಊರಿಂದೋ ಯಾರ್ದೋ ಇದು ಮಿಸ್ಯೂಯಸ್ ತಲೆ ಮೇಲೆ ಏಟು ಬಿದ್ದಿರೋದು ಎಲ್ಲ ಕೂಡ ತಲೆಗೆ ಮೂರ್ನಾಲ್ಕು ಕಡೆ ಏಟು ಬಿದ್ದಿರೋದೆಲ್ಲ ಮಾಹಿತಿ ಎಲ್ಲ ಫೋಟೋಗ್ರಾಫ್ಸ್ ಎಲ್ಲ ಇದೆ ಕಂಪ್ಲೀಟ್ ವಿಡಿಯೋನ ಎಲ್ಲಾ ಆಂಗಲ್ ಮಾಡಿದ್ದಾರೆ ಸೊ ತನಿಖೆ ಮಾಡ್ತಾರೆ ತನಿಖೆ ಮಾಡಿ ಅವ್ರಿಗೆ ನ್ಯಾಯ ಒದಗಿಸುವಂತ ಕೆಲಸ ಮಾಡ್ತೇವೆ ನಾವೊಂದು ಪರಿಹಾರ ಕೊಡಬೇಕು ಅಂತ ಹೇಳಿ ನಮ್ಮ ಪಂಚಾಯತಿ ಮತ್ತು ಸರ್ಕಾರದ ವತಿಯಿಂದ ಕೂಡ ಆ ಹೆಣ್ಮಗಳು ತಾಯಿಗೆ ಒಂದಷ್ಟು ಪರಿಹಾರ ಕೂಡ ನಾವು ಕೊಟ್ಟಿದ್ದೇವೆ ಅದು ಅವ್ರ ಅಕೌಂಟ್ಗೆ ನೇರವಾಗಿ ಆರ್ ಟಿ ಜಿ ಮಾಡೋಂಥ ಕೆಲಸ ಮಾಡ್ತೀವಿ ಇದು ನೀವೇನು ಹೇಳ್ತಾ ಇದರಲ್ಲ ಎಲ್ಲ ಆ್ಯಂಗಲ್ಲು ಅಂತ ಅಂದರೆ ನಾವು ಎಲ್ಲ ಆ್ಯಂಗಲ್ಲು ನೋಡ್ತೀವಿ ಇದು ದ್ವೇಷನ ಸಂಬಂಧನ ಇಲ್ಲ ಏನಾದ್ರು ಬೇರೆ ಥರದಲ್ಲಿ ಏನಾರ ಹೆಚ್ಚು ಕಮ್ಮಿ ಆಯ್ತಾ ಎಲ್ಲ ಆ್ಯಂಗಲಲ್ಲೂ ಪೊಲೀಸ್ ಅವ್ರಿಗೆ ನೋಡೋಕೆ ಎಲ್ಲ ಹೇಳಿದ್ದೇವೆ ಅವ್ರು ಆ ಕೆಲಸ ಮಾಡಿದ್ದಾರೆ ಪೋಸ್ಟ್ ಮಾರ್ಟಮ್ ಆಗಲಿ ಅಂತ ಇದ್ದರೂ ಆ ಪೋಸ್ಟ್ ಮಾರ್ಟಮ್ ಮುಗಿಸ್ಕೊಂಡ್ಬಂದಿದೆ ದಫನ್ ಈಗ ತಾನೆ ಮುಗಿದ ನಾನು ಮುಚ್ಚಿದಾಗ ಸ್ವಲ್ಪ ಬರೋನು ಬಟ್ ದಫನ್ ಆಗೋ ಟೈಮಲ್ಲಿ ಡಿಸ್ಟರ್ಬೆನ್ಸ್ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದ ಅದು ಮುಗಿದ ಮೇಲೆ ಬರೋಣ ಅಂತೇಳಿ ನಾನು ತಾರಾತುರೆಯಲ್ಲಿ ಬಂದಿದ್ದೇನೆ ಸೊ ನಮ್ಮ ಕೈಯಲ್ಲಿ ಏನು ನ್ಯಾಯ ಒದಗಿಸ್ಕೊಡ್ಬೇಕು ಆ ಕೆಲಸ ಮಾಡ್ತೇನೆ ಮಿಕ್ಕಿದ ಊರ ವಿಚಾರ ನಾನು ಬೇರೆ ಸಂದರ್ಭದಲ್ಲಿ ಮಾತಾಡ್ತೀನಿ